ಅಂತೂ ಸಂಜೆ 7 ಆಗ್ಯದ್ರಿ. ಇವತ್ತಂತೂ ತತ್ತಿ ರೆಸಿಪಿ ಮಾಡ್ಬೇಕು ಅನ್ಕೊಂಡೀನಿ. ಆ ತತ್ತಿ ಅಂತೂ ಕುದಿಸಿ ಸುಲ್ದ ಇಟ್ಟಿದ್ರಿ. ಇಲ್ಲೊಂದು ಸ್ವಲ್ಪ ಸಟ್ಟಿ ತೆಗ್ದಿಲ್ಲ ಹಾಕವು ಚಂದಾಗಿ. ಈ ರೆಸಿಪಿಗಂತೂ ಇವತ್ತು ಶೇಂಗಾ ಪುಟಾಣಿ ಕಾಳು ತೊಗೊಂಡೀನಿ ಒಂದಿಷ್ಟು, ಒಂದು ಕಪ್ಪಿನಷ್ಟು ಪುಟಾಣಿ ಕಾಳು ಮತ್ತು ಅದಕ್ಕೆ ಕೊಬ್ಬರಿ ಹುರ್ಕೊಂಡು ಬಿಟ್ನಿ. ಕೊಬ್ಬರಿ ಮತ್ತು ಈರುಳ್ಳಿ, ಒಂದಿಷ್ಟು ಬೆಳ್ಳುಳ್ಳಿ, ಒಂದಿಷ್ಟು ಕೊತ್ತಂಬರಿ ಎಲ್ಲ ಅದು ಇಷ್ಟು 3 ಚೀಟಿ ಮಸಾಲ ತೊಗೊಂಡೀನಿ ರೀ. ಈ ರೆಸಿಪಿ ಅಂತೂ ಇವತ್ತು ನಾನು ಮಾಡಂಗಿಲ್ಲ ರೀ, ನಮ್ಮ ಕಾವೇರಿ ಮಾಡ್ತಾಳೆ. ಆಕಿನೂ ಡೈಲಿ ಮಾಡ್ತಾಳೆ, ಈ ಥರ ರೆಸಿಪಿ ಎಲ್ಲ ಮಾಡ್ತಾಳೆ. ಆದರೂ ಜಾಸ್ತಿ ಏನು ಮಾಡಂಗಿಲ್ಲ. ಅದಕ್ಕೆ ಇವತ್ತು ನಮ್ಮ ಕಾವೇರಿನೇ ಮಾಡ್ತೀನಿ ಅಂದಿದ್ದಳು. ಇವೆಲ್ಲಾನು ಇನ್ನೂ ರುಬ್ಬಿಲ್ರಿ, ನಾನು ಎಲ್ಲ ಹುರಿದಿಟ್ಟಿನಿ. ಇದಿಷ್ಟು ಮಸಾಲೆ ಎಲ್ಲ ರುಬ್ಬಿಕೇಶಿಂದ ಇದಿಷ್ಟು ಪೌಡ್ರ್ ಮಾಡ್ಕೋಬೇಕು ಪುಟಾಣಿ. ಅಲ್ಲಿಗೆ ಇವಷ್ಟು ಪುಟಾಣಿ ಮಿಕ್ಸರ್ಗೆ ಹಾಕೊಂಬರ್ತೀರಿ. ಯಾಕಂದ್ರೆ ಎಲ್ಲ ಮಸಾಲೆ ಎಲ್ಲ ಇದ್ರಾಗ ರುಬ್ಬಿಟ್ಟ ಮೇಲಂತೂ ಪುಟಾಣಿ ಅಂತೂ ಸಣ್ಣ ಆಗಂಗಿಲ್ಲ. ಅದಕ್ಕೆ ಮೊದ್ಲಿಗೆ ಪುಟಾಣಿ ರುಬ್ಬಾಕತ್ತಿದಳು. ಹಾಂ, ಉಳ್ಳಾಗಡ್ಡಿ ಹಾಕ್ಬೇಡ. ಏನೆಲ್ಲ ಅದ್ರಾಗ ಯಾಕೆ ಮಿಕ್ಸ್ ಮಾಡ್ತಿ? ಬೆಳ್ಳುಳ್ಳಿ ಹಾಕಿ ಮತ್ತು ಅಲ್ಲ ಒಂದು ಹಾಕು.
ಉಳ್ಳಾಗಡ್ಡಿ ಇದೆ.
ಹಾಕು, ಉಳ್ಳಾಗಡ್ಡಿ ಭೀ ಹಾಕು. ಪೂರ್ತಿಯಾಗಿ ರುಬ್ಬಿಡ್ತೀನಿ. ಕೊತ್ತಂಬರಿ ಹಾಕು. ಕೊತ್ತಂಬರಿ ಹಾಕಿದ್ದು ಫಸ್ಟ್. ಇವಾಗ ಮಸಾಲೆ ರುಬ್ಬಿಡ್ತೀನಿ ರೀ. ಈ ಮಸಾಲೆಗಂತೂ ಒಂದಿಷ್ಟು ನೀರು ಹಾಕ್ಕೊಂಡು ಬಿಡ್ತೀನಿ. ಯಾಕಂದ್ರೆ ಈರುಳ್ಳಿ ಮತ್ತು ಅಲ್ಲ ಅದಲ್ರಿ, ಹಾಗಾಗಿ ದೌಡ್ ಸಣ್ಣಾಗಂಗಿಲ್ಲ ಅದು. ಅದಕ್ಕೆ ಇಷ್ಟು ನೀರು ಹಾಕಿ ಮಸಾಲೆ ರುಬ್ಬಿಟ್ರೆ ಇದೊಂದು ಸ್ವಲ್ಪ ಹೋತೆ ನೋಡ್ದಂಗೆಲ್ಲ. ಇವಾಗ ಪೂರ್ತಿ ಮಸಾಲೆ ಅಂತೂ ರುಬ್ಬಿಟ್ಟೀನಿ ರೀ ಇದಕ್ಕೆ. ಈಗ ಪಲ್ಯ ತತ್ತಿ ಸಾಂಬಾರಂತೂ ನಮ್ಮ ಕಾವು ರೆಡಿ ಮಾಡ್ಕೊಳತ್ತಾಳೆಲ್ಲ ಪಾಣೆ ಕೊಡ್ಲಕ್ಕ. ಎಣ್ಣೆ ಕಲ್ಲಿ ಅಂದ್ರೆ ಇಲ್ಲ, ನಾ ಕೈದಿಲ್ಲ ಎಣ್ಣೆ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಲ್ಲ ಕೊಬ್ಬರಿ ಹಚ್ಚಿ ಕೊಡೋದು.
ಲೈಟ್ ಹೋದು ನೋಡು. ಹಾಕು. ಅರ್ಧ ಹಾಕದ್ರಾಗ ಪುಟಾಣಿ ಹಿಟ್ಟದಲ್ಲ ಅದು, ಅರ್ಧ ಹಾಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸು. ಇವಾಗ ಪುಟಾಣಿ ಹಿಟ್ಟು ಹಚ್ಚಕತ್ತಾಳ. ಪಾಣಿ ಅಂತೂ ಹೊಡೆದಾಳ. ಎಣ್ಣೆ ಇದು ಖಾರ ಅಂತೂ ಚಂದ ಕುದ್ದದೊಳಗೆ ಹಾಕಿ ನೀರು. ಪುಟಾಣಿ ಹಿಟ್ಟು ಹಾಕ್ತೇನೆ. ಹ್ಞೂ, ಹಾಕು. ಹ್ಞೂ, ನೀರು ಬಳಸಿ. ನೀರು ಹಾಕು. ಹ್ಞೂ, ಹಾಕು. ಬಿಡು ಬಿಡು. ರುಬ್ಬಿಟ್ಟಿ ಮಸಾಲೆ ಹಾಕು.
ರೊಟ್ಟಿನ ಪಲ್ಯ ಹಾಕು.
ಹ್ಞೂ, ಮಸಾಲೆ ಅಂತೂ ರುಬ್ಬಿಟ್ಟಿದ್ರೆ ನಾನು ಆಟಾಟಿಗೆ ರುಬ್ಬದ್ರಾಗ ಲೈಟ್ ಹೋಗಿಬಿಟ್ಟು. ಎತ್ತಿ ಬರ್ತಂಗಿ ಆಚೆಗಡೆ ಬರ್ಕು. ಹ್ಞೂ, ಹಾಕು. ಹಾಕೊಟ್ಟು ಮಸಾಲೆ. ತಿರ್ವಾಡ ಒಂದು ಸ್ವಲ್ಪ. ಗ್ಯಾಸ್ ಫುಲ್ ಇಡು. ಮೂರು ಚಿಟ್ಟಿ ಹಾಕಿ ಮಸಾಲೆ. ಗ್ಯಾಸ್ ಫುಲ್ ಇಟ್ಟಿದ್ದಿ. ಆ ಲೈಟ್ ಅಂತೂ ಹೋದವ್ರಿ, ಹಾಗಾಗಿ ವಿಡಿಯೋ ಕ್ಲಿಯರ್ ಬರ್ಲತ್ತಿಲ್ಲ.
ಗ್ಯಾಸ್ ಬಂದ್ ಮಾಡು. ರೆಸಿಪಿ ಅಂತೂ ರೆಡಿ ಆಗ್ಯದ್ರಿ ಈಗ. ನಮ್ಮ ಕಾವೇರಿ ಮಾಡ್ಯಾಳ ಇವತ್ತ.
ಬನ್ನು ಬನ್ನು.
ನಮ್ಮ ಜೆಟ್ಟು ಹಾಕ್ಲಿ ತಾರಪ್ಪ. ಮಾತು ಭಾಳ ಕಲ್ತಾನ ನೋಡ ನಮ್ಮ ಜಟ್ಯಪ್ಪ. ಕಾವು ಗುಂಡ್ ಚಮಚ ತೊಂಬತ್ತಾಗಿದ್ರೆ ಅಲ್ಲಿ ಒಟ್ಟು ಮ್ಯಾಲ ಇದನ್ನೇ ಬರ್ತದ. ತಂದು ಇಟ್ಟಿದಿ.
ಸಾಕು ಸಾಕು.
ಸಾಕು.
ನಾಲ್ಕು ನಾಲ್ಕು.
ಯಪ್ಪ. ಕಿಲ್ ತೊಗೊಂಬ ಬಿಸಿ ರೊಟ್ಟಿ ಇವಲ್ಲ ಅವೇ ಕಾವು ಮುತ್ತೆಗೆ ಬಸೋಗು.
ಮತ್ತೆ.
ಪುಟಾಣಿ ಹಿಟ್ಟಿಂದೇ ಮಾಡೀನಿ ಇವತ್ತು ಸಾಂಬಾರು. ನಮ್ಮ ಕಾವೇರಿ ತತ್ತಿ ರೆಸಿಪಿ ಅಂತೂ ಇವತ್ತು ಕಾವೇರಿನೇ ಮಾಡಿದ್ರಲ್ರಿ. ಸಾಂಬಾರಂತೂ ಭಾಳ ಚೆಂದಾಗಿ ಮಾಡಿದ್ದಳ್ರಿ. ಇನ್ನೇನು ಎಲ್ಲರೂ ಊಟ ಮಾಡಬೇಕು. ಟೈಮ್ ಬಂದು ಎಷ್ಟಾಗ್ಯದ ಅಂದ್ರೆ ಈಗ 7:30ಗೆ ಕುಂತೇಳ್ರಿ ಅಡ್ಗೆ ಮಾಡ್ಲಕ್ಕಂತೂ. ಆ ಟೈಮ್ ಅಂತೂ ಈಗ 8 ಆಗ್ಯದ್ರಿ. ನಾ ಎಲ್ಲರೂ ಊಟ ಮಾಡಬೇಕು. ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ.